ಮಂಡ್ಯ ಜಿಲ್ಲಾ ಬಸವ ಕೇಂದ್ರದ ವತಿಯಿಂದ 76ನೇ ಶರಣ ಸಂಗಮ ಕಾರ್ಯಕ್ರಮವು ನಗರದ ಗಾಂಧಿ ಭವನದಲ್ಲಿ ನಡೆಯಿತು. ಈ ವೇಳೆ ಬಸವ ತತ್ವ ಪ್ರಚಾರಕರಾದ ಮಲ್ಲಿಕಾರ್ಜುನಪ್ಪನವರು ವೀರಶೈವ ಲಿಂಗಾಯತ ಚಿಂತನೆ ವಿಷಯದ ಕುರಿತು ಮಾತನಾಡಿದರು.
ಇದು ಬಹಳ ವಿಚಾರ ಮಾಡಬೇಕಾದಂಥ ಒಂದು ವಿಷಯ. ಇಲ್ಲಿ ನಾವು ಮಾತೆ ಮಹಾದೇವರ ಜೊತೆಯಲ್ಲಿ ಸುಮಾರು 10 ವರ್ಷಗಳ ಹಿಂದಿನಿಂದಲೂ ಕೂಡ ವಾದ ವಿವಾದಗಳನ್ನು ಮಾಡಿದ್ದೇವೆ. ವೀರಶೈವ ಲಿಂಗಾಯತ ಎರಡಕ್ಕೂ ಅಷ್ಟಾವರಣ, ಪಂಚಾಚಾರ, ಷಷ್ಠಳ ಎರಡು ಒಂದೇ. ಅಷ್ಟಾವರಣ, ಪಂಚಾಚಾರ, ಷಷ್ಠಳ ಎರಡು ಒಂದೇ. ಎರಡು ಒಂದೇ ಆಗಿರುವಾಗ ಬೇರೆ ಬೇರೆ ಹೇಗೆ? ಅವರು ಇದು ರೇಣುಕರಿಂದ ಉತ್ಪತ್ತಿಯಾದ್ದು ವೀರಶೈವ, ಬಸವಣ್ಣನಿಂದ ಉತ್ಪತ್ತಿಯಾದ್ದು ಲಿಂಗಾಯತ ಮತ. ಇದಕ್ಕೆ ಒಂದು ನಮ್ಮ ಮಾಧ್ಯಮದ ಮಿತ್ರರತ್ತ ಸುಮಾರು 100 ವರ್ಷಗಳ ಹಿಂದಿನ ಒಂದು ಗ್ರಂಥ ಬಸವಣ್ಣನ ಷಟ್ಸ್ಥಳ ದರ್ಶನದ ವಚನಗಳನ್ನು ಗ್ರಂಥವನ್ನು ತೋರಿದ್ದೇನೆ. ಧಾರವಾಡ ಲಿಂಗಾಯತ ಅಭಿವೃದ್ಧಿ ವಿದ್ಯಾರ್ಥಿ ಸಮಿತಿಯವರು ಹೊರಡತಕ್ಕಂಥ ಷಟ್ಸ್ಥಳ ದರ್ಶನ ಗ್ರಂಥವನ್ನು ಅವರ ಮುಂದೆ ಇಟ್ಟೆ. ಅಲ್ಲಿ ಈ ಷಟ್ಸ್ಥಳ ಅಂತಕ್ಕಂಥದ್ದು ವೀರಶೈವರದು. ವೀರಶೈವ ಪ್ರಾಕೃತಿಕವಾದ ಪದ, ಲಿಂಗಾಯತ ಔಪಚಾರಿಕವಾದ ಪದ. ರೇಣುಕರು ಕಾಲ್ಪನಿಕ ಅಂತ ಹೇಳ್ತಾರೆ. ಮಾನವ ಜಗತ್ತಿನ ಸೃಷ್ಟಿಯ ಟೈಮ್ನಲ್ಲಿ ತಂದೆ ತಾಯಿ ಇಲ್ಲ. ಇವರು ಶಿವಲಿಂಗ ಪೂಜೆ ಮಾಡೋದು, ನಾವು ಮಾಡೋದು ಇಷ್ಟಲಿಂಗ ಪೂಜೆ.
ಈ ಸಂದರ್ಭದಲ್ಲಿ KS Shadakshari, Shivakumar, KS Rishabhendra, AS Bullappa, Mahesh, Umesh ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದ ಸುತ್ತಮುತ್ತಲ ಪ್ರದೇಶದಲ್ಲಿ ಅಕ್ರಮ ಗಣಿಗಾರಿಕೆ ನಡೆಯಬಾರದೆಂದು ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು ನಿರಂತರ ಹೋರಾಟ ನಡೆಸಿದ ಪರಿಣಾಮ ಬೇಬಿ ಬೆಟ್ಟದ ಸುತ್ತಮುತ್ತ ಪ್ರದೇಶದಲ್ಲಿ 144 ಕಾಲಂ ನಿಷೇಧಾಜ್ಞೆ ಹೊರಡಿಸಿರುತ್ತಾರೆ. ಆದರೆ ಪಾಂಡವಪುರ ತಾಲೂಕಿನ ಚಿನಕುರುಳಿ ಹೊನಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ನಮಗೆ ಗಣಿಗಾರಿಕೆ ನಡೆಸಲು ಅವಕಾಶ ಮಾಡಿಕೊಡಬೇಕು, ಕೂಲಿ ಕಾರ್ಮಿಕರಿಗೆ ಬದುಕು ನಡೆಸಲು ಅವಕಾಶ ಮಾಡಿಕೊಡಬೇಕು ಎಂದು ಕರ್ನಾಟಕ ಗೃಹ ಮಂಡಳಿ ಕೈಗೊಂಡಿದ್ದ ಸಂಯುಕ್ತ ವಸತಿ ಯೋಜನೆಯ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಕೃಷ್ಣಪ್ಪ ಅವರಲ್ಲಿ ಸಂಸದರಾದ ಸಿಎಸ್ ಪುಟ್ಟರಾಜುರವರ ಸಮ್ಮುಖದಲ್ಲಿ ಮನವಿ ಮಾಡಿಕೊಂಡರು.
ಸೇರುತ್ತೆ, ಇಲ್ಲ ಇಲ್ಲ, ಸೇರಿರುತ್ತೆ ಅಂತ ಹೇಳಿ ಒಂದು ಆರ್ಡರ್ ಮಾಡಿದಾರೆ ಅಷ್ಟೇ.
ಸೇರಿ
ಇದು ಯಾವುದೇ ಫಾರೆಸ್ಟ್ ಬಂದು ಅಲ್ಲಿ ಸೇರಿಲ್ಲ ಇದು.
ಅದು ಸೇರಿಲ್ಲ.
ಅದನ್ನ ತಾವು ಸರ್ವೆ ಮಾಡಿ ಡೈರೆಕ್ಷನ್ ಕೊಟ್ಟಿರೋ ರೀತಿಯಲ್ಲಿ ಈಗ ಇಮಿಡಿಯೇಟ್ ಆಗಿ ಅದನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ DC ಮಾಡಿ.
ಹಿಂದೆ 80ರಲ್ಲಿ ನಮಗೆ ಡಿವಿಷನ್ ಕಮಿಷನರಿಂದ ಆದೇಶ ಆಗಿದೆ ಸರ್. ಸರ್ವೆ ನಂಬರ್ 80 135 ಪಂಚಾಯತಿ ವೆಸ್ಟ್ ಆಗಿದೆ. ಆ ಪ್ರಕಾರ ನಾವು ಡೆವಲಪ್ಮೆಂಟ್ ವರ್ಕ್ನ ಪಂಚಾಯತಿ ವತಿಯಿಂದ ಮಾಡ್ಕೊಂಡ್ ಬರ್ತಿದ್ವಿ, ಬರೋ ಆದಾಯದಿಂದ. ಈಗೇನಾಗಿದೆ, ನಮಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಜಮೀನಿಗೆ ಹೋಗ್ಲಿಕ್ಕೂ ಆಗ್ತಾ ಇಲ್ಲ, ಕಾರ್ಮಿಕರಿಗೆ ಉದ್ಯೋಗನೂ ಇಲ್ದಂಗೆ ಆಗೋಗಿದೆ. ದಯವಿಟ್ಟು
ಓವರ್ ಆಲ್ ಸಮಸ್ಯೆ ಏನಿದೆ ಸರ್, ಬೇಬಿ ಬೆಟ್ಟ ಕಾವಲು ಸೇರಿದಂಗೆ ಕಾನೂನಾತ್ಮಕವಾಗಿ ಏನು ತಾವು ಅನುವು ಮಾಡಿಕೊಟ್ಟು ಮುಂದೆ ಇದು ನಡ್ಕೊಂಡ್ ಬಂದಿತ್ತು, ಅದನ್ನ ಮಾಡ್ಕೊಳ್ಳಿಕ್ಕೆ ನಿಮ್ಮ ನೇತೃತ್ವದಲ್ಲಿ ಇದು ಆಗ್ಬೇಕಷ್ಟೇ ಸರ್.
ಮನವಿ ಸ್ವೀಕರಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಬಗ್ಗೆ ಜಿಲ್ಲಾಧಿಕಾರಿ ಜೊತೆಗೆ ಚರ್ಚೆ ನಡೆಸಿ ನಂತರ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಶ್ರೀಮತಿ ರಾಧಮ್ಮ ಕೆಂಪೇಗೌಡರು ಕೂಡ ಆಗಮಿಸಿ ತಾಲೂಕು ಪಂಚಾಯತಿ ಅಧ್ಯಕ್ಷರು ತಂಡದ ಇವರು ಕೂಡ ಕಾರ್ಯಕ್ರಮವನ್ನು ಯಶಸ್ವಿ ನೆರವೇರಿಸಿದ್ದಾರೆ.
ಎಲ್ಲ ಗೊತ್ತಿರೋದು ನೀವೇ ಹೇಳಿದ್ರೆ 1.3 ಲಕ್ಷ ಜಾರಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತ DC ಅವರಿಗೆ ಇವ್ರಿಗೆಲ್ಲ ಮಾತಾಡಿದ್ದೀನಿ.
ಅವರಿಗೂ ಕೂಡ ತುಂಬ ಧನ್ಯವಾದಗಳು ಅರ್ಪಿಸ್ತಾರೆ. ಹಾಗೆಯೇ ಶ್ರೀಮತಿ ತಾಯಮ್ಮರವರು ಮಾಜಿ ಅಧ್ಯಕ್ಷರು ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾರೆ.
ಆದಷ್ಟು ಬೇಗ ಇದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ. ನೀರೆಲ್ಲ ಕೊಡ್ತೀವಿ ಅಂತ ಹೇಳಿದ್ವಲ್ಲಪ್ಪ, ಈಗ ಹಿಂಗಾರು ಬೆಳೆ ಕೂಡ ಪ್ರಯತ್ನ ಮಾಡ್ತೀವಿ.
ಮತ್ತು ಜೆ ರುದ್ರೇಶ್ ಅವರು ಸನ್ಮಾನ.
ನಂತರ ಕರ್ನಾಟಕ ಗೃಹ ಮಂಡಳಿ ಕೈಗೊಂಡಿರುವ ಸಂಯುಕ್ತ ವಸತಿ ಯೋಜನೆಯ ಶಂಕುಸ್ಥಾಪನೆ ನೆರವೇರಿಸಿದರು.
ಭಾರತೀ ನಗರದ ಕೆ ಶೆಟ್ಟಹಳ್ಳಿ ಕೆಕೆಹಳ್ಳಿ ಮಾರ್ಗದ ರಸ್ತೆ ಅಭಿವೃದ್ಧಿಗೆ 2.5 ಕೋಟಿ ರು ವೆಚ್ಚದ ಕಾಮಗಾರಿಗೆ ಶಾಸಕ ಡಿಸಿ ತಮ್ಮಣ್ಣ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಈ ಚಿಕ್ಕಂಕನಹಳ್ಳಿ ಮತ್ತು ನಮ್ಮ ತಾಲೂಕು ಬಾರ್ಡ್ರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗುದ್ಲಿ ಪೂಜೆ ಮಾಡಿದ್ದೀವಿ, ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀವಿ. ಇವಾಗ ಕೆ ಶೆಟ್ಟಹಳ್ಳಿಯಿಂದ ಕಾಡ್ಕೊತ್ತನಹಳ್ಳಿವರೆಗೆ 2.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ರಸ್ತೆನ ಅಭಿವೃದ್ಧಿ ಮಾಡ್ತಾ ಇದೆ. ಅದನ್ನೇ ನಾನು ಇವಾಗ ಗುತ್ತಿಗೆದಾರರಿಗೆ ಹೇಳ್ತಾ ಇದ್ದೆ, ಈ ರಸ್ತೆ ನಾನೇ ಮಾಡಿಸೋದು 14 ವರ್ಷ ಆಯ್ತು, ಇದು 14ನೇ ವರ್ಷ. ಅವತ್ತು ಕಿಲೋಮೀಟ್ರಿಗೆ 28 ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ, ಇವತ್ತು 1 ಕೋಟಿ ಖರ್ಚು ಮಾಡ್ತಾ ಇದ್ದೀವಿ. 14 ವರ್ಷ ಇಲ್ಲದೆ ಇದ್ದರೂ ಕನಿಷ್ಠ ಪಕ್ಷ 10 ವರ್ಷನಾದ್ರೂ ಗುಂಡಿ ಬೀಳದಂಥ ರಸ್ತೆ ನೀವು ಮಾಡಬೇಕು ಅಂತೇಳಿ ಗುತ್ತಿಗೆದಾರರಿಗೂ ಕೂಡ ಇವತ್ತು ಹೇಳಿದ್ದೀನಿ. ನಮ್ಮ ಅಧಿಕಾರಿಗಳಿಗೂ ಕೂಡ ಅದೇ ಮಾತನ್ನು ಹೇಳ್ತಾ ಇದ್ದೀನಿ. ಅದರಿಂದ ಗುಣಮಟ್ಟದ ಕೆಲಸ ಮಾಡಬೇಕು ಅಂತೇಳಿ ಎಲ್ರಿಗೂ ಕೂಡ ಇವತ್ತು ನಾನು ಮನವಿ ಮಾಡಿದ್ದೀನಿ.
ಈ ಸಂದರ್ಭದಲ್ಲಿ AEE Madhu B Gowda, AE T Ramesh, PB Karigowda, Shivalinga, Kempegowda, Siddegowda, Prakash ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಮದ್ದೂರು ತಾಲೂಕಿನ ಕೊಪ್ಪ ಹೋಬಳಿಯ ಹೊಸಕೆರೆ ಗ್ರಾಮದ ಎಚ್ಎಲ್ ದಯಾನಂದರವರು ಸಾಲ ಪಡೆದಿರುವುದಲ್ಲದೆ ಸಾಲ ತೀರಿಸಲು ಕೇಳಿದರೆ ದೈಹಿಕ ಮತ್ತು ಮಾನಸಿಕ ಕಿರುಕುಳ ನೀಡುತ್ತಿದ್ದಾರೆಂದು ಕರಡಕೆರೆ ಗ್ರಾಮದ ಕೆಎಚ್ ಇಂದಿರಾ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ತಾಯಿ ತುಂಬಾ ಸೀರಿಯಸ್ ಆಗಿದ್ದಾರೆ. ನಾನು ಒಂದು ಮಂತ್ ಒಂದು ಹಾಸ್ಪಿಟಲ್ ಇಂದ ಬಂದು ನಾನು ಪ್ರಣವ್ನ ಬೇರೆಯವ್ರ ಕೈಲಿ ಕೊಟ್ಟು ಕಳಿಸ್ತೀನಿ, ಈ ಕೊಡಿ ಅಂತ ಹೇಳ್ದ. ಸರಿ ಅಂದ್ಬಿಟ್ಟು ಒಪ್ಕೊಂಡೆ ಸರ್. ಕೊಟ್ಟಿ ಒಂದ್ ವಾರಕ್ಕೇನೆ ಅವ್ರ ತಾಯಿನೂ ತೀರೋದ್ರು. ಬಟ್ ನಾನು ಹಣ ಕೇಳಕ್ ಹೋಗ್ಲಿಲ್ಲ, ಕಷ್ಟದಲ್ಲಿ ತುಂಬಾ ಕಷ್ಟದಲ್ಲಿದ್ದಾರೆ ಅಂತ. ಒಂದ್ ವರ್ಷ ಬಿಟ್ಟಾದ್ಮೇಲೆ ನಾನು ಸರ್ ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ಅಮೌಂಟ್ ಕೊಡಿ ಅಂತ ಕೇಳಿದೆ. ಅಮೌಂಟ್ ಕೊಡಿ ಅಂತ ಕೇಳಿದಿಕ್ಕೆ ಅವನ ಹೆಂಡತಿ ನೀನ್ ಯಾವ ಆಧಾರದ ಮೇಲೆ ನೀನ್ ಅಮೌಂಟ್ ಕೊಟ್ಟೆ ಅಂದ್ಬಿಟ್ಟು ನನ್ ಮೇಲೆ ಗಲಾಟೆ ಮಾಡಿದ್ಲು. ನಾನು ಅವಾಗ್ಲೂ ಏನು 3 ಸಲ ಗಲಾಟೆ ಮಾಡಿದ್ಲು ಸರ್. 3 ಸಲ ಮಾಡಿದ್ರು ನಾನು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ, ಯಾವುದೇ ಕಂಪ್ಲೇಂಟ್ ಆಗ್ಲಿ ದೂರ ಆಗ್ಲಿ ನಾನು ಕೊಟ್ಟಿರ್ಲಿಲ್ಲ. ಮತ್ತೆ ಇವಾಗ ಲಾಸ್ಟ್ ಡಿಸೆಂಬರ್ ಅಲ್ಲಿ ಕೇಳಿದೆ. ಡಿಸೆಂಬರ್ ಅಲ್ಲಿ ಕೇಳಿದಾಗ ಕೊಡ್ತೀನಿ ಕೊಡ್ತೀನಿ ಅಂತಾನೆ ಬಂದ. ಮತ್ತೆ last time 1 month back KM Doddi station ಮತ್ತೆ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿದೆ. ಕಂಪ್ಲೇಂಟ್ ಮಾಡಿದಾಗ ಸರ್ ಪೊಲೀಸ್ ಸ್ಟೇಷನ್ಗೂ ಮರ್ಯಾದೆ ಕೊಟ್ಟಿಲ್ಲ. ಮರ್ಯಾದೆ ಕೊಟ್ಟು ಅಲ್ಲಿ ಸಿಬ್ಬಂದಿ ವರ್ಗದವರು ಫೋನ್ ಮಾಡಿ ಕೇಳಿದ್ರೆ ಬನ್ನಿ ಈ ತರ ನಿಮ್ ಮೇಲೆ ಪಿಟಿಷನ್ ಇದೆ, ಈ ತರ ಕಂಪ್ಲೇಂಟ್ ಆಗಿದೆ ಅಂತ ಕರೆದ್ರು ಫೋನಲ್ಲೇ 1ನೇ ತಾರೀಕು 15ನೇ ತಾರೀಕು ಸ್ವತಂತ್ರ ದಿನಾಚರಣೆ ದಿನ ನಾನು ಅಮೌಂಟ್ ತಂದು ಕೊಡ್ತೀನಿ ಅಂತ ಒಪ್ಕೊಬಿಟ್ಟು ಫೋನಲ್ಲೇ ಸರ್ ಬಂದೇ ಇರ್ಲಿಲ್ಲ ಸ್ಟೇಷನಿಗೆ. ಬರ್ದೇನೆ ಸರ್. ಮತ್ತೆ ಏನಾಯ್ತು ಅಂತಂದ್ರೆ ನಂಬರ್ ಚೇಂಜ್ ಮಾಡ್ಕೊಂಡ. ನಂಬರ್ ಚೇಂಜ್ ಮಾಡ್ಕೊಂಡಾಗ ನಾನು ಅವ್ರು ಬೇರೆ ನಂಬರ್ನ ಬೇರೆಯವ್ರ ಹತ್ರ ಕಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಕೇಳಿದಾಗ ಅವ್ನ ಹೆಂಡತಿ ಕೈ ಫೋನ್ ಮಾಡಿಸ್ಬಿಟ್ಟು ಬಾಯಿಗೆ ಬಂದಂಗ್ ಬೈದ ಸರ್. ಮಾನಸಿಕವಾಗಿ ತುಂಬಾನೇ ಬದುಕಬಾರ್ದು ಭೂಮಿ ಮೇಲೆ ಸರ್, ಅಂತ ಮಟ್ಟಿಗೆ ಬೈದ.
ಮಳವಳ್ಳಿ ತಾಲೂಕಿನಲ್ಲಿ ಕಳೆದ ಬಾರಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕೆಜೆಪಿ ಅಭ್ಯರ್ಥಿಯಾಗಿದ್ದ ಮುನಿರಾಜುರವರು ಬಿಜೆಪಿ ಪಕ್ಷದ ವರಿಷ್ಠರ ತೀರ್ಮಾನದಂತೆ ಪಕ್ಷ ಸಂಘಟಿಸಲು ಶ್ರಮಿಸುವುದಾಗಿ ಮಳವಳ್ಳಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
2018ರ ವಿಧಾನಸಭಾ ಚುನಾವಣೆಗೆ ಚುನಾವಣೆ ಸಮೀಪಿಸ್ತಾ ಇದೆ. ಈ ಒಂದು ದೃಷ್ಟಿಯಿಂದ ನಮ್ಮ ಪಕ್ಷದ ಮುಖಂಡರು ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಕಳೆದ ಬಾರಿ ನಾನು ಇಲ್ಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು 28,500 ಇಲ್ಲಿನ ಮತದಾರರ ಬಂಧುಗಳು ನನ್ನ ಮತ ಹಾಕಿದ್ರು. ಆ ಒಂದು ದೃಷ್ಟಿಯಿಂದ ಸಂಘಟನೆಗೆ ನನಗೆ ನಮ್ಮ ಪಕ್ಷದ ಹೈಕಮಾಂಡ್ ಇಲ್ಲಿ ಕಳಿಸ್ಕೊಟ್ಟಿದೆ. ಇಲ್ಲಿರ್ತಕ್ಕಂಥ ನಮ್ಮ ಬಿಜೆಪಿಯ ಎಲ್ಲ ಮುಖಂಡರು, ಕಾರ್ಯಕರ್ತರು ಎಲ್ಲರನ್ನೂ ಒಗ್ಗೂಡಿಸಿ ಈ ಒಂದು ತಾಲೂಕಲ್ಲಿ ಪಕ್ಷನ ಸಂಘಟನೆ ಮಾಡಿ ಮುಂದೆ ತರೋದಕ್ಕೆ ನಾವು ಶ್ರಮ ಪಡೋದಕ್ಕೆ ಇವತ್ತಿನ ದಿನ ಈ ಒಂದು ಪತ್ರಕರ್ತರ ಒಂದು ಸಭೆಯನ್ನು ಕರೆಯಲಾಗಿದೆ.
ಈ ಸಂದರ್ಭದಲ್ಲಿ HR Ashok Kumar, Yamaduru Siddaraju, Annadanigowda, KC Nagegowda ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ತಹಸೀಲ್ದಾರ್ ಕಚೇರಿ ಎದುರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು.
ಅಕಾಲಿಕ ಬೆಳೆ ಮಳೆಯಿಂದ ಬೆಳೆ ನಷ್ಟ ಆಗಿರುವ ರೈತರಿಗೆ ಪರಿಹಾರ ಕೊಡಲೇಬೇಕು. ತಾಲೂಕ್ ಸೊಸೈಟಿ ಅಕ್ರಮ ಗುತ್ತಿಗೆ ವ್ಯವಹಾರದ ಬಗ್ಗೆ ತನಿಖೆ ಆಗಲೇಬೇಕು. ಜಪ್ತಿ ಮಾಡಿರುವ ಕುಂದನಕುಪ್ಪೆ ರೈತ ಚಂದ್ರಶೇಖರ್ ಮನೆಯನ್ನ ಬಿಡಿಸ್ಕೊಟ್ಟು ವಾಸಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಈ ಸಂದರ್ಭದಲ್ಲಿ ಖಜಾಂಚಿ ಯಶವಂತ್ ಮಾತನಾಡಿದರು.
ಪಾಲನೆ ಮಾಡ್ತಾ ಇದ್ದ. ಅವ್ರ ಹತ್ರ ಇದ್ದ 15 ಕುಂಟೆ ಜಮೀನು ಜೊತೆಗೆ 2 ಎಕರೆ ಬೇರೆಯವ್ರ ಗದ್ದೆ ಪಾಲು ಮಾಡಿ ನಷ್ಟಕ್ಕೊಳಗಾದ. ಇತ್ತಾಗೆ ಗುತ್ತಿಗೆ ದುಡ್ಡು ಕೊಡ್ಬೇಕು, ಇತ್ತಾಗೆ ಬೆಳೆದದ್ದು ಸರಿಯಾದಂತ ಕೈ ಬರುವುದಿಲ್ಲ. ಅವಾಗ ಸುತ್ತ ಸಾಲ ಆಯ್ತು. ಸಾಲ ಆದಾಗ ಅವನೇನ್ ಮಾಡ್ದ, ಹಸು ಕಟ್ಟ, ಇದ್ರಿಂದ ಒಂದ್ ಸ್ವಲ್ಪ ಏನಾದ್ರೂ ಜೀವನ ಮಾಡ್ಬೋದೇನೋ ಅಂತ. ಹಸು ಇಕ್ಕಿದಂಗೆ ಕಾಯಿಲೆ ಬಂದು ಸತ್ತೋಯ್ತು. ಹಸು ಸತ್ತೋದ್ರೆ ಪರಿಹಾರ ಕಟ್ಕೊಂಡು ಅಂತ ಯಾವುದೇ ಸ್ಕೀಮ್ ಇವ್ರು ಇಟ್ಕೊಂಡಿಲ್ಲ. ಆಮೇಲೆ ಏನಾದ ರೈತ ಅವನೇ ಸತ್ತೋದ, 45,000 ರೂಪಾಯಿ ಹಸ ಸುತ್ತೋಯ್ತು. 3.5 ಲಕ್ಷ ರೂಪಾಯಿ ಅವ್ನು ಒಟ್ಟು ಸಾಲ, ಅವನೀಗ ನೇಣ ಹಾಕೊಂಡು ಸತ್ತ. ರೈತರು ಯಾತಕ್ಕೆ ಇವತ್ತು ಸಾಲ ಮಾಡ್ಕೊತಾ ಇದ್ದಾರೆ? ಒಬ್ಬೊಬ್ರು ಈಗ ಬೆಟ್ಟಾಸಿನ ದೊಡ್ಡಿಲೆ ಸುಮಾರು 50-60 ಕೂಡ ರೈತರು ವೀಳ್ಯದೆಲೆಯವರು. ಸುಮಾರು ಅರ್ಧ ಎಕರೆ ವೀಳ್ಯದೆಲೆ ವ್ಯವಸಾಯ ಮಾಡ್ಬೇಕು ಅಂದ್ರೆ 2 ಲಕ್ಷ ರೂಪಾಯಿ ದುಡ್ಡು ಬೇಕು. ಅದು ಅಂಬು ನುಗ್ಗೆ ಸೊಪ್ಪಿನ ಗಿಡ ಹಬ್ಬ ಬೇಕು ಅಂದ್ರೆ 2 ವರ್ಷ ಬೇಕು.
ಪ್ರತಿಭಟನೆಯಲ್ಲಿ ಅಧ್ಯಕ್ಷ ಶಿವಣ್ಣ, ಉಪಾಧ್ಯಕ್ಷ ಧನಂಜಯ್, ಪ್ರಕಾಶ್, ಲಲಿತಮ್ಮ, ರಾಮಸ್ವಾಮಿ, ಕರಿಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ವಿಧಾನಸೌಧದ ನಿರ್ಮಾತೃ ಕೆಂಗಲ್ ಹನುಮಂತಯ್ಯನವರ ಹೆಸರನ್ನು ವಿಧಾನಸೌಧಕ್ಕೆ ನಾಮಕರಣ ಮಾಡಬೇಕು. ಕೆಂಗಲ್ ಹನುಮಂತಯ್ಯನವರ ಜನ್ಮ ದಿನಾಚರಣೆಯನ್ನು ಸರ್ಕಾರವು ರಜಾರಹಿತವಾಗಿ ಆಚರಿಸಬೇಕೆಂದು ಜನಮನ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರಾದ ಪುಟ್ಟಸ್ವಾಮಿಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಕನ್ನಡ ಸಂಸ್ಕೃತಿ ಇಲಾಖೆಯನ್ನು ತೆರೆದಂಥ ವಿಧಾನಸೌಧದ ಶಿಲ್ಪಿ, ಆ ಧೀಮಂತಿಕೆ ನೀಡಿದಂಥ ವ್ಯಕ್ತಿ ಕೆಂಗಲ್ ಹನುಮಂತಯ್ಯನವರು. ಅವ್ರ ಕಾಲದಲ್ಲಿ 5,000 ಕೈದಿಗಳನ್ನು ಕರ್ಕೊಂಡು 2,000 ಕಾರ್ಮಿಕರು ಕರ್ಕೊಂಡು ನಿರಂತರವಾಗಿ ವಿಧಾನಸೌಧವನ್ನು ಕಟ್ಟಿ ಅವರು ನಮ್ಮ ಅನೇಕ ಕೊಡುಗೆಗಳನ್ನು ಕೊಟ್ಟು ಹೋಗಿದ್ದಾರೆ. ಕನ್ನಡ ಸಂಸ್ಕೃತಿ ಇಲಾಖೆನ ಮೊದಲು ತೆರೆದವರು ಅವರು. ಮತ್ತು ಈ ಆಯೋಗದ, ಸಂವಿಧಾನದ ಆಯೋಗದ ಅದರಲ್ಲೂ ಕೂಡ ಅವರು ಸತತವಾಗಿ ಕಾರ್ಯದರ್ಶಿಗಳಾಗಿ ಇದು ಆ ಸಂಸ್ಥೆಯ ಮುಖಂಡರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಕೆಂಗಲ್ ಹನುಮಂತಯ್ಯನವರ ಜನ್ಮ ದಿನಾಂಕವನ್ನು ಸರ್ಕಾರ ಆಚರಿಸಬೇಕು. ರಜಾ ಬೇಡ ನಮಗೆ. ಶಾಲಾ ಕಾಲೇಜುಗಳಲ್ಲಿ ಸಾರ್ವಜನಿಕರ ಅವತ್ತು ಹೆಚ್ಚಿನ ಕೆಲಸ ಮಾಡಬೇಕು. 1 ಗಂಟೆ ಟೈಮು ಕೆಂಗಲ್ ಹನುಮಂತಯ್ಯನವ್ರ ಜನ್ಮ ದಿನಾಂಕದಿಂದ 1 ಗಂಟೆ ಟೈಮು ಹೆಚ್ಚಿನ ಕೆಲಸ ಮಾಡಬೇಕು. ಹಾಗೇನೆ ಈ ಶಾಸಕರಿದ್ದಾರಲ್ಲ, ಹಿಂದಿನವರು, ಇವತ್ತಿನವರು, ನಾಳೆಯವರು, ಅವರನ್ನ ಕರೆದು ಸಂವಿಧಾನದಲ್ಲಿ ನನ್ನ ಕರ್ತವ್ಯ ಏನು, ನಾನು ಯಾತಕ್ಕೆ ಬಂದಿದ್ದೀನಿ, ಪ್ರಜಾಪ್ರಭುತ್ವ ಅಂದ್ರೆ ಏನು ಅನ್ನೋದನ್ನ ಬಿಟ್ಟು ಅವರು ತಮ್ಮದೇ ಆದಂಥ ಛಾಪಿನಲ್ಲಿ ಹೋಗ್ತಾ ಇದ್ದಾರೆ. ಎಂತೆಂಥ ಮಾನ್ಯರು ಈ ರಾಜ್ಯವನ್ನ, ಈ ದೇಶವನ್ನು ಆಳೋದ್ರು ಅಂತಕ್ಕಂಥದ್ರಲ್ಲಿ ಹನುಮಂತಯ್ಯನವ್ರನ್ನ ನೆನೆಸ್ಕೋಬೇಕು ಅಂತಕ್ಕಂಥದ್ದು. ಇವತ್ತು ನೀವು ವಿಧಾನಸೌಧ ತಳಭಾಗದ ಮಾಡಿಯಲ್ಲಿ ನೋಡಿ, ಎರಡು ಕಡೆ ಎರಡು ಗೂಡುಗಳನ್ನು ಹಾಗೆ ಬಿಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಚಂದಗಾಲು ಲೋಕೇಶ್, ಹುಮ್ಮಡಹಳ್ಳಿ ನಾಗೇಶ್, ಯೋಗರಾಜು, ರಾಮಚಂದ್ರು ಹಾಜರಿದ್ದರು.
ವಿಶ್ವ ಪೋಲಿಯೋ ದಿನದ ಅಂಗವಾಗಿ ರೋಟರಿ ಸಂಸ್ಥೆ, ರೋಟರಿ ಇನ್ನರ್ವೀಲ್ ಸಂಸ್ಥೆ, ರೋಟರಿ ಮೈತ್ರಿ ಸಂಸ್ಥೆ ಹಾಗೂ ವರ್ಧಮಾನ್ ಪ್ಯಾರಾಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳಿಂದ ಜಾಗೃತಿ ಜಾಥಾ ನಡೆಯಿತು. ಈ ಕುರಿತು ರೋಟರಿ ಅಧ್ಯಕ್ಷರಾದ ಶಿವಪ್ಪ ಮಾತನಾಡಿದರು.
ಪ್ರಪಂಚದಾದ್ಯಂತ ಪೋಲಿಯೋ ನಿರ್ಮೂಲನಾ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈಗ ಒಂದೆರಡು ದೇಶಗಳ ಬಿಟ್ರೆ ಇನ್ನು ಎಲ್ಲಾ ಕಡೆ ಕೂಡ ಪೋಲಿಯೋ ನಿರ್ಮೂಲನ ಆಗಿದೆ. ಇದಕ್ಕೆ ಸಾರ್ವಜನಿಕರು ಕೂಡ ತುಂಬಾ ಸಹಕಾರ ನೀಡಿದ್ದಾರೆ. ಮತ್ತೆ ಇನ್ನು ಮುಂದೆ ಕೂಡ ನಮ್ಮ ರೋಟರಿ ಸಂಸ್ಥೆ ವಿಶ್ವ ಅಕ್ಷರಾಸ್ತ್ರ ನಿರ್ಮೂಲನೆಯ ಅನಕ್ಷರಸ್ಥ ನಿರ್ಮೂಲನೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದೆ. ಅದರಲ್ಲೂ ಕೂಡ ನಾವು ಯಶಸ್ವಿ ಆಗುತ್ತೇವೆ ಅಂತ ಹೇಳ್ತೇನೆ.
ಈ ಸಂದರ್ಭದಲ್ಲಿ ಧನಲಕ್ಷ್ಮಿ, ಮಮತಾ, ಗೌತಮ್ ಚಂದ್, ರಾಜಶೇಖರ್ ಮೂರ್ತಿ, ತಿಪ್ಪೂರು ರಾಜೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೆಆರ್ಪೇಟೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯು ರೈತ ಪರವಾಗಿ ಕೆಲಸ ಮಾಡುತ್ತಿದೆ. ಮಾರುಕಟ್ಟೆಯಲ್ಲಿ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತಿರುವ ಆಡಳಿತ ಮಂಡಳಿಯು ರೈತ ಪರವಾಗಿ ಬದ್ಧತೆಯಿಂದ ಕಾರ್ಯನಿರ್ವಹಿಸುತ್ತಿದೆ ಎಂದು ಎಪಿಎಂಸಿ ಅಧ್ಯಕ್ಷರಾದ ಕೆಎನ್ ಕೃಷ್ಣ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ತಾರು ಇವೆಲ್ಲ ಹಾಗೂ 89 ಲಕ್ಷದಲ್ಲಿ ಕೆಲಸ ಇನ್ನೇನು ಸ್ವಲ್ಪ ದಿನದಲ್ಲಿ ಕೆಲಸ ಶುರುವಾಗ್ತದೆ. ಅದೇ ಥರ ಇನ್ನು 50 ಲಕ್ಷದ ನಬಾರ್ಡ್ದಿಂದ 50 ಲಕ್ಷ ಬಂದೈತೆ. ಕಾಂಕ್ರೀಟ್ ರೋಡು ಮೇಯ್ನ್ ರೋಡಿಂದ ಏನು ನಮ್ಮ ಮೈ ಬಿಡ್ಸ್ ಐತಲ್ಲ ಅಲ್ಲಿವರೆಗೂ ಕಾಂಕ್ರೀಟ್ ರೋಡ್ ಆಯ್ತದೆ. ಆದರೆ ನಾವು ಇಷ್ಟೆಲ್ಲ ನಾವು ಮಾರ್ಕೆಟ್ಗೆ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ರು ಮೊನ್ನೆ ಆ ಎಳ್ನೀರ್ನವರು ನಮ್ಮ ಗಮನಕ್ಕೂ ತರ್ದಾನೆ ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಧಿಕ್ಕಾರ ಅಂತ ಕೂಗವ್ರೆ ನಮ್ಮ ಬಾಡಿ ಮೇಲೆ. ನಮ್ಮ ಬಾಡಿಯವರು ಅವ್ರಿಗೆ ಏನೇ ಒಂದು ಅವ್ರಿಗೆ ಬೇಡಿಕೆ ಇದ್ದರೆ ನಮಗೊಂದು ಅರ್ಜಿ ಕೊಟ್ಟು ಹಿಂಗೆ ನಮಗೆ ಬೇಡಿಕೆ ಇಂತಿಂಥದ್ದು ಆಗಬೇಕು ಅಂತ ಹೇಳಿದ್ರೆ ನಾವೇ ನಿಂತು ಕೆಲಸ ಮಾಡಿಸ್ಕೊಡ್ತೀವಿ. ಯಾಕೆಂದರೆ ಅವರು ಲೈಸೆನ್ಸ್ದಾರರು ನಮ್ಮ ಜೊತೆ ಹೊಂದಾಣಿಕೆ ಇದ್ರೆ ತಾನೇ ಮಾರ್ಕೆಟಲ್ಲಿ ಒಳ್ಳೆ ಕೆಲಸ ಮಾಡೋಕ್ಕೆ ಸಹಾಯ ಆಗ್ತದೆ. ಅದರಿಂದ ದಯವಿಟ್ಟು ಅವರು ನಮ್ಮ ಗಮನಕ್ಕೂ ಬರ್ದಾನೆ ಅದು ಸ್ಟೇಟ್ಮೆಂಟ್ ಕೊಟ್ಟಿರೋದು ಸರಿ ಇಲ್ಲ ಅಂತ ನಾನು ಭಾವಿಸ್ತಾ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷೆ ಮಹೇಶ್ವರಿ ನರಸೇಗೌಡ, ನಿರ್ದೇಶಕರಾದ ಐನೋರಹಳ್ಳಿ ಮಲ್ಲೇಶ್, ಅಶೋಕ್, ನಾಗರಾಜೇಗೌಡ, ಚಂದ್ರಹಾಸ, ಮಾಜಿ ಉಪಾಧ್ಯಕ್ಷರಾದ ಚಂದ್ರೇಗೌಡ, ಕಾರ್ಯದರ್ಶಿ ಯೋಗಾನಂದ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಲಗೂರು ಸಬ್ ಇನ್ಸ್ಪೆಕ್ಟರ್ ಶ್ರೀಧರ್ ರವರು ನಂದಿಪುರ ಗ್ರಾಮದ ಶಿವಲಿಂಗಾಚಾರಿ ಎಂಬುವವರ ಮೇಲೆ ಇಲ್ಲದ ಕಾರಣವನ್ನು ಸೃಷ್ಟಿ ಮಾಡಿ ದೈಹಿಕವಾಗಿ ಹಿಂಸೆ ನೀಡಿರುವುದರಿಂದ ಮೊದಲೇ ಶಸ್ತ್ರಚಿಕಿತ್ಸೆಗೊಳಗಾದ ಶಿವಲಿಂಗಾಚಾರಿರವರಿಗೆ ತೀವ್ರವಾಗಿ ಆರೋಗ್ಯ ಹದಗೆಟ್ಟಿದ್ದು ಮಂಡ್ಯ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ ಎಂದು ಮಂಡ್ಯ ಪೊಲೀಸ್ ಅಧೀಕ್ಷಕರ ಕಚೇರಿಗೆ ದೂರು ಸಲ್ಲಿಸಿದ ಶಿವಲಿಂಗಾಚಾರಿರವರ ಪತ್ನಿ ಲೀಲಾವತಿ ಮಾತನಾಡಿದರು.
ನನ್ನ ಹೆಸರು ಲೀಲಾವತಿ ಅಂತ. ನಾನು ಶಿವಲಿಂಗಾಚಾರ್ಯ ಅವರ ಹೆಂಡ್ತಿ. ಅವ್ರಿಗೆ ಅನ್ಯಾಯ ಆಗಿರೋದು ಬೇರೆ ಯಾರಿಗೂ ಆಗಬಾರ್ದು ಅಂತ ನಾನು ಮಳವಳ್ಳಿಗೆ ಬಂದು ನಮ್ಮ ಕಡೆಯವರೆಲ್ಲ ನನಗೆ ಸಪೋರ್ಟ್ ಕೊಟ್ಟು ಈಗ ಮಂಡ್ಯಕ್ಕೆ ಬಂದು ನಾವು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡೋಕ್ಕೆ ಬಂದಿದ್ದೀವಿ ಶ್ರೀಧರ್ ಮೇಲೆ. ನಮಗೆ ಏನು ಅಂತ ವಿಚಾರಣೆ ಗೊತ್ತಿಲ್ಲ. ಮರಳು ಯಾರೋ ನಮ್ಮ ಹೊಲ್ದ ಹತ್ರ ಹೊಡಿತಾವ್ರೆ ಅಂತ ಊರಿಂದ ಫೋನ್ ಮಾಡಿದ್ರಂತೆ, ಶಿವಲಿಂಗಾಚಾರಿ ಹೊಡೆಸ್ತಾವನೆ ಅಂತ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ರು. ಪೊಲೀಸ್ನವ್ರು ಬಂದು ಮನೇಲಿ ಅವ್ನು ಇಲ್ವೇ ಸೂಳೆ ಮಗನೇ ಬೋಳಿ ಮಗನೇ ಅಂತ ಅವ್ರಿಗೇನು ಇಷ್ಟ ಬರ್ತದೆ ಅಲ್ಲೆಲ್ಲ ಬೈದು ನಮ್ಮನ್ನು ಬೋದು ಇದು ಮಾಡಿದ್ರು. ಆಮೇಲೆ ನಮ್ಮ ಮನೆಯವ್ರು ಕರ್ಸ್ತೋ, ನಾವು ಕರ್ಸೋದಕ್ಕೆ ನನಗೆ ಗೊತ್ತಿಲ್ಲ, ವಿಚಾರ ನನಗೆ ಗೊತ್ತಿಲ್ಲ ಅಂತ ಅವರು ಅಷ್ಟೊತ್ತಲ್ಲೇ ಹೋಗಿ ಅವ್ರನ್ನ ನೋಡೋಕೆ ಹೋದಕ್ಕೆ ಬೆಳಗ್ಗೆ ಬನ್ನಿ ಅಂತ ಅವರು ಹೇಳಿದ್ರು. ಪುನಃ ಬೆಳಗ್ಗೆ ನಾನು ಹೋಗಿ ಹೇಳ್ಬತ್ತೀನಿ, ನಾನೇನು ಮಾಡಿಲ್ಲ ಅಂತ ಹೋದಕ್ಕೆ ಬೆಳಗ್ಗೆ 9 ಗಂಟೆಲಿ ಹೋದವ್ರನ್ನ ಓದೋದ ತಕ್ಷಣವೇ ಕಪ್ಪಲ್ಕೆಲ್ಲ ಹೊಡೆದ್ರಂತೆ ಇವರು. ಸರ್ ನನ್ಗೆ ಹುಷಾರಿಲ್ಲ ಸರ್, ಆಪ್ರೇಷನ್ ಆಗತ್ತೆ ಅಂತ ಎಷ್ಟು ಕಾಲು ಹಿಡ್ಕೊಂಡು ಬೇಡ್ಕೊಂಡ್ರುವೆ ಕಾಲು ಬೂಟ್ ಕಾಲೆಲ್ಲ ಒದ್ದು ಅವ್ರಿಗೆ ಇಷ್ಟ ಬಂದಂಗೆಲ್ಲ ಹೊಡೆದು ಸಂಜೆ ಕಂಬಿಗೇನೋ ಎಳ್ದು ಹಿಡ್ಕೊಂಡು ಆಪ್ರೇಷನ್ ಆಗೈತೆ ಇಲ್ಲಿ ಶ್ವಾಸಕೋಶದ ಆಪ್ರೇಷನು, ಅಲ್ಲಿಗೆ ಎಳ್ದು ಹಿಡ್ಕೊಂಡು ಬಾಯಿ ಬಡ್ಕೊಂಡು ಒದ್ದಾಡಿದ್ರು ಬಿಡ್ಲಿಲ್ವಂತೆ. ಅಷ್ಟೊಂದು ಚಿತ್ರಹಿಂಸೆ ಕೊಟ್ಟು ಸಂಜೆವರೆಗೂ ಕೂರಿಸ್ಕೊಂಡು ಹೊಡೆದು ಕಳ್ಸವ್ರೆ. ಮನೇಲಿ ಬಂದು ನಮಗೆ ಹೇಳೇ ಇಲ್ಲ ಅವರು. ಬೆಳಗ್ಗೆ ಎದ್ದು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಅವರು ಇದು ಮಾಡ್ತಾಯಿದ್ರು. ನಾವು ಯಾಕೆ ಏನಾಯಿತು ಅಂತ ಕೇಳೋದಕ್ಕೆ ಯಾರೋ ಫೋನ್ ಮಾಡಿ ನನ್ನ ಮಳ್ಳು ಹೊಡೆಸ್ತವನೆ ಅಂತ ಹೇಳಿದ್ರಂತೆ. ನಾನೇನು ಏನು ಕೇಳಲಿಲ್ಲ ಹೇಳಿಲ್ಲ. ಇವರು ಈ ಥರ ಕರ್ಕೊಂಡೋಗಿ ನನ್ಗೆ ಅವಮಾನ ಮಾಡಿದ್ರು, ನಾನು ಬದುಕೋದಿಲ್ಲ ಅಂತ ಅಂದ್ಬಿಟ್ಟು ಅವರು ಆತ್ಮಹತ್ಯೆ ಮಾಡ್ಕೊತಾಯಿದ್ರು. ನಾನು ನೀವೆಲ್ಲ ಸತ್ತೋದ್ರೆ ನಮಗೆ ನನ್ನ ಮಕ್ಳಿಗೆ ನಿಮ್ಮ ಅವನಿಗೆಲ್ಲ ಯಾರು ದಿಕ್ಕು ಅಂತ ಬೇರೆಯವ್ರಿಗೆ ಯಾರಿಗೂ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋದ್ರೆ ತುಂಬ ನೋವು ಅಂತ ಇದು ಮಾಡ್ತಾವ್ರೆ. ನಮ್ಗೆ ಅವರೇ ಜೀವನಕ್ಕೆ ಆಧಾರ, ಅವರಿಲ್ಲ ಅಂದರೆ ನಾವು ಬದುಕೋದೇ ಇಲ್ಲ, ಎಲ್ಲ ಸಾಯ್ತೀವಿ, ನಮ್ಗೆ ನ್ಯಾಯ ತೋರಿಸ್ಕೊಡಿ. ಅದಕ್ಕೆ ಬಂದು ಇಲ್ಲಿ ಮೇಡಮ್ ಅವ್ರಿಗೆ ಕಂಪ್ಲೇಂಟ್ ಹೇಳಿದ್ದೀವಿ, ನಮ್ಗೆ ಅವರೇ ಆಧಾರ.
ಈ ಕುರಿತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತಮ್ಮೇಗೌಡ ಮಾತನಾಡಿದರು.
ಮಂಡ್ಯ SP ಅವ್ರ ಹತ್ರ ಶಿವಲಿಂಗಾಚಾರಿ ಅವ್ರಿಗೆ ನಂದಿಪುರದ ಗ್ರಾಮಸ್ಥರಿಗೆ ನಮ್ಮ ಅಲಗೂರು PSI ಅವರು ಕರ್ಕೊಬಂದು ಸ್ಟೇಷನ್ಗೆ ಅವ್ರಿಗೆ ಏನು ಏಟು ಹೊಡೆದಿದ್ದಾರೆ. ಆ ಒಂದು ವಿರುದ್ಧವಾಗಿ ಅವ್ರಿಗೆ ಒಂದು ಅಪಾರ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅವರ ಶಿವಲಿಂಗಾಚಾರ್ಯ ಹೆಂಡತಿಯಾದ ಲೀಲಾವತಿಯವರು ಒಂದು ಕಂಪ್ಲೇಂಟ್ನ ಮನವಿಯನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಅವರು ಸದಾ ಸ್ವೀಕರಿಸಿ ಅವ್ರನ್ನ ಏನು ಮುಂದೆ ಏನು ತನಿಖೆಯನ್ನು ಮಾಡಿ ಕ್ರಮವನ್ನು ಕೈಗೊಳ್ತೀವಿ ಅಂತ ನಮಗೆ ಭರವಸೆಯನ್ನು ಕೊಟ್ಟವ್ರೆ.
ಈ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರು ಹಾಜರಿದ್ದರು. ಮಂಡ್ಯದ ಇಂದಿನ ಹವಾಮಾನ ವರದಿ. ಗರಿಷ್ಠ ಉಷ್ಣಾಂಶ 29 ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ಉಷ್ಣಾಂಶ 21 ಡಿಗ್ರಿ ಸೆಲ್ಸಿಯಸ್. ಕೆಆರ್ಎಸ್ನ ಇಂದಿನ ನೀರಿನ ಮಟ್ಟ.
ಒಳಹರಿವು 863 ಕ್ಯೂಸೆಕ್, ಹೊರಹರಿವು 2771 ಕ್ಯೂಸೆಕ್. ಗರಿಷ್ಠ ಮಟ್ಟ 124.80 ಅಡಿಗಳಿದ್ದು, ಇಂದಿನ ನೀರಿನ ಮಟ್ಟ 114.24 ಅಡಿಗಳಷ್ಟಿದೆ.